ಬೆಂಗಳೂರಿನಿಂದ ಕ್ಯಾಂಟರ್ ವಾಹನ ಶಿವಮೊಗ್ಗಕ್ಕೆ ತೆರಳುವ ಸಂದರ್ಭದಲ್ಲಿ ಅಪಘಾತ ಸಂಭವಿಸಿದೆ. ಕಾರು ಚಾಲಕ ಸ್ಥಳದಲ್ಲೇ ಸಾವು. ಈ ಘಟನೆ ನಡೆದಿದ್ದು ಕಡೂರು ತಾಲೂಕಿನ ಅರಸೀಕೆರೆ ಸಮೀಪದ ಬೆಂಡೆಕೆರೆಯಲ್ಲಿ ಆದ ಘಟನೆ. ಮೃತ ವ್ಯಕ್ತಿ ಆಟೋ ಚಾಲಕ, 32 ವರ್ಷ. 11 ಗಂಟೆಗೆ ಅಪಘಾತ ಸಂಭವಿಸಿದೆ ಎಂದು ತಿಳಿದು ಬಂದಿದೆ. ಅತಿ ವೇಗದಿಂದ ಚಲಿಸುತ್ತಿದ್ದ ಮಾರುತಿ 800 ಕಾರ್ ಹಾಗೂ ಕ್ಯಾಂಟರ್ ರಸ್ತೆ ಹಂಪ್ ಕಂಡು ತಕ್ಷಣ ಬ್ರೇಕ್ ಹೊಡೆದ ಕ್ಯಾಂಟರ್ ವಾಹನ. ಕಾರು ಚಾಲಕ ಕ್ಯಾಂಟರ್ ವಾಹನ ಹಿಂಬದಿಗೆ ಡಿಕ್ಕಿ ಹೊಡೆದ ಪರಿಣಾಮ ಕಾರು ಚಾಲಕ ಸ್ಥಳದಲ್ಲೇ ಸಾವು.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.